ಆತ್ಮೀಯ ವೇಮಗಲ್ ಹೋಬಳಿಯ ಒಕ್ಕಲಿಗ ಕುಲ ಬಾಂಧವರಲ್ಲಿ ಮನವಿ ಹಾಗೂ ಸಾರ್ವಜನಿಕ ಬಂಧುಗಳಲ್ಲಿ ವಿನಂತಿ. ವಿಶೇಷವಾಗಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡಬೇಕಂತ ಸಂಘದ ತೀರ್ಮಾನದಂತೆ ಇಪ್ಪತ್ತೇಳು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ನಮ್ಮ ವೇಮಗಲ್ ಗ್ರಾಮದ ಪ್ರವಾಸಿ ಮಂದಿರದ ಹತ್ತಿರ ಎಲ್ಲರೂ ಬರಬೇಕು. ಒಂಬತ್ತು ಗಂಟೆಗೆ ಅವತ್ತು ಚಾಲನೆ ಕೊಡ್ತೀವಿ. ಈಗಾಗಲೇ ನಾವು ತಯಾರಿ ಮಾಡ್ಕೊಂಡಿದ್ವಿ. ಸುಮಾರು ಐವತ್ತು ಪಲ್ಲಕ್ಕಿಗಳು ನಮ್ಮ ವೇಮಗಲ್ಲು ಹೋಬಳಿ ವ್ಯಾಪ್ತಿಯಲ್ಲಿ ಬರಬೇಕು ಅನ್ನೋ ವಿಚಾರನ ಇಟ್ಕೊಂಡು ಸತತವಾಗಿ ಸುಮಾರು ಒಂದು ತಿಂಗಳಿನಿಂದ ನಮ್ಮ ಎಲ್ಲ ನಿರ್ದೇಶಕರು ನಾವೆಲ್ಲರೂ ಸೇರಿ ಸಂಪರ್ಕದಲ್ಲಿ ಪಲ್ಲಕ್ಕಿಗಳು ತರೋದಕ್ಕೆ ವ್ಯವಸ್ಥೆ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷರಾದಂಥ ಮಾನ್ಯ ಕೆ ವಿ ಶಂಕರಪ್ಪನವರು, ಅದೇ ರೀತಿ ಉಪಾಧ್ಯಕ್ಷರಾದಂಥ ಮಾನ್ಯ ಕೃಷ್ಣಾರೆಡ್ಡಿ ಅವರು, ಮತ್ತೆ ನಮ್ಮ ಒಕ್ಕಲಿಗ ರಾಜ್ಯ ನಿರ್ದೇಶಕರು ಆದಂಥ ಡಾಕ್ಟರ್ ರಮೇಶ್ ಅವರು, ಯಲವಳ್ಳಿ ರಮೇಶ್ ಅಣ್ಣವರು, ಕೋನಪ್ಪ ರೆಡ್ಡಿ ಅವರು, ಅದೇ ರೀತಿ ನಮ್ಮ ಸಮುದಾಯದ ಹಲವು ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ವಿಶೇಷವಾಗಿ ನಾವು ಪ್ರತಿ ವರ್ಷದಂತೆ ಈ ವರ್ಷ ನಾವು ಆಚರಣೆ ಮಾಡುವ ಉದ್ದೇಶ ಏನಂತಂತಂದ್ರೆ, ಎಲ್ಲಾ ಸಮುದಾಯಕ್ಕೂ ಪ್ರೀತಿ ವಿಶ್ವಾಸದಿಂದ ನಾವು ಇರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲಾ ಸಮುದಾಯದವರನ್ನು ಅವತ್ತು ಆಹ್ವಾನ ಮಾಡ್ತಾ ಇದ್ದೀವಿ. ಎಲ್ಲ ಸಮುದಾಯದ ಪ್ರಮುಖ ಮುಖಂಡರನ್ನ ಕರೆಸಿ ನಾವು ಏನು ಪ್ರವಾಸಿ ಮಂದಿರದ ಹತ್ರ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತೀವಿ. ಅವತ್ತು ಎಲ್ಲ ಸಮುದಾಯದ ಮುಖಂಡರನ್ನ ನಮ್ಮ ಸಂಘದ ವತಿಯಿಂದ ಅಭಿನಂದಿಸ್ತೀವಿ. ಈ ಒಂದು ಕಾರ್ಯದಲ್ಲಿ ನಮ್ಮ ಸಮುದಾಯದ ಮುಖಂಡರು ಒಗ್ಗಟ್ಟಿನಿಂದ ಐನೂರ ಹದಿನಾರನೇ ಜಯಂತಿಯನ್ನ ಆಚರಣೆ ಮಾಡೋ ವಿಚಾರವಾಗಿ ನೀವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಪಲ್ಲಕ್ಕಿಗಳು ನಿಮ್ಮ ನಿಮ್ಮ ಊರು ಗ್ರಾಮಗಳಿಂದ ಮೆರವಣಿಗೆ ಮುಖಾಂತರ ಒಂಬತ್ತು ಗಂಟೆಗೆ ಸರಿಯಾಗಿ ಬೆಳಿಗ್ಗೆ ಇಪ್ಪತ್ತೇಳನೇ ತಾರೀಕು ಒಂಬತ್ತು ಗಂಟೆಗೆ ಸರಿಯಾಗಿ ಬರಬೇಕು ಅಂತ ವಿನಂತಿ ಮಾಡ್ತೀನಿ. ಮತ್ತೆ ವೇಮಗಲ್ ಪ್ರಮುಖ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡಿ ನಂತರ ಕೋಲಾರಕ್ಕೆ ಹೋಗಿ ಕೋಲಾರದ ಪ್ರಮುಖ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿ ತದನಂತರ ಅವರವರ ಗ್ರಾಮಗಳಿಗೆ ಹೋಗಿ ಮೆರವಣಿಗೆ ಮಾಡುವಂತ ಕಾರ್ಯಕ್ರಮನ ಇಟ್ಕೊಂಡೈತೆ. ಈ ಒಂದು ಕಾರ್ಯಕ್ಕೆ ನಮ್ಮ ಸಮುದಾಯದ ಮುಖಂಡರು, ಯುವಕ ಮಿತ್ರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ಎಲ್ಲ ನಿರ್ದೇಶಕರ ಪರವಾಗಿ ನಾನು ವಿನಂತಿ ಮಾಡ್ತೀನಿ.